ಶೋಚನೀಯ ಸ್ಥಿತಿಯ ಊಟಕ್ಕೆ. ಊರು ನಮ್ಮ machimale ಮನೆಯ ಹಿರಿತಲೆ. ಸುಮಾರು ಜನ ನನ್ನಲ್ಲಿ ಕೇಳ್ತಾ ಇದ್ರು, ನಿನ್ನ ಅತ್ತೆ ಯಾರು, ನಿನ್ನ ಅತ್ತೆ ಯಾರು. ಸೊ ನಿಮಗೆಲ್ಲ ಪರಿಚಯ ಮಾಡಿಸ್ತಾ ಇದ್ದೇನೆ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ನನ್ನ ಮಗಳ ನಾಮಕರಣ, ಭಾಸ, ಪಂಚಮಾರಿಷ್ಟ ಹೋಮದ ಮುಂಚಿನ ದಿವಸ, ಅಂದರೆ ಮೇ 5, ನಾಳೆ ನನ್ನ ಮಗಳ ಅನ್ನಪ್ರಾಶನ ಮತ್ತು ಪಂಚಮಾರಿಷ್ಟ ಹೋಮ ಅಂತೆಲ್ಲ ಮಾಡಲಿಕ್ಕುಂಟು. ಅದು ಹೆಸರಿಡೋದೆಲ್ಲ ನಾಳೆ. ಅದರ ಮುಂಚಿನ ದಿವಸದ ಪ್ರಿಪ್ರೇಷನಲ್ಲಿ ನಾವೆಲ್ಲ ಇದ್ದೇವೆ ಆಯಿತಾ. ಒಂದು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಬಿಡ್ತಾಳೆ, ಬಿಡುವುದಿಲ್ಲ, ಹಾಗೆ ಉಂಟು ನನ್ನ ಸಿಚುವೇಶನ್. ಅರ್ಧಂಬರ್ಧ ಕೆಲಸ ಮಾಡೋದು, ಅರ್ಧಂಬರ್ಧ ಅವಳ ಹತ್ರ ಓಡೋದು ಅಂತಾಗಿದೆ. ಏನೆಲ್ಲ ಪ್ರಿಪ್ರೇಷನ್ ಆಗ್ತಾ ಉಂಟು ಇವತ್ತು ಮುಂಚಿನ ದಿವಸ, ಅದನ್ನೆಲ್ಲ ನೀವು ಈ ವ್ಲಾಗಲ್ಲಿ ನೋಡಬಹುದು. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಇಷ್ಟ ಆದರೆ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಅಲ್ಲ, ಇವತ್ತು ಕಂಪ್ಲೀಟ್ ಪ್ರಿಪ್ರೇಷನ್ ನೋಡುವ. ನೋಡಿ, ಇಡೀ ಮನೆ ಚಪ್ಪರ ಹಾಕಿದ್ದೇವೆ ಅಂಗಳದಲ್ಲಿ. ಫುಲ್ ಅರ್ಧ, ಫುಲ್ ಅಂದರೆ ಫುಲ್ ಅಲ್ಲ, ಅರ್ಧದವರೆಗೆ, ತುಳಸಿ ಕಟ್ಟೆವರೆಗೆ. ಅಲ್ಲಿ ತುಳಸಿ ಕಟ್ಟೆ ಕಾಣ್ತಾ ಉಂಟಲ್ಲ, ಅಲ್ಲಿವರೆಗೆ ಚಪ್ಪರ ಹಾಕಿದ್ದೇವೆ. ನನ್ನ ಮಗನಿಗೆ ಜ್ವರ, ಸೊ ಅವನನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಪಾಪ ಅವನೇ ಸೋದರ ಭಾವ ವೆಯ್ಟಿಂಗ್ ಅಲ್ಲಿ ಭಾವನಿಗೋಸ್ಕರ. ಫಂಕ್ಷನ್ ಮುಂಚಿನ ದಿವಸ ಎಲ್ಲ ಮಕ್ಕಳಿಗೆ ಆ ಥರ ಆದರೆ ನಮಗೊಂದು ತಲೆ ಬಿಸಿ. ಮಗಳು ಕೈಯಲ್ಲಿದ್ದಾಳೆ, ತುಪ್ಪ ಹಚ್ಚಿ ಹಿಡ್ಕೊಳ್ಬೇಕು ಅವಳನ್ನು ಸ್ವಲ್ಪ ಹೊತ್ತು, ಇಲ್ಲದಿದ್ದರೆ ಅಳ್ತಾನೆ ಇರ್ತಾಳೆ. ತುಪ್ಪ ಹಚ್ಚಿದ ಕೂಡಲೇ ಸ್ನಾನ ಮಾಡಿಸೋದು ಅಂತ ಹೇಳಿದ್ರೆ ಆಗ್ತದಾ? ಇಲ್ಲ ಅಲ್ಲ. ಸೊ ನೀ ನಾಳೆ ಎಂತ ಇದ್ದು ಇಲ್ಲಿ? ನಾಮಕರಣವ? ಯಾರದ್ದು? ಅತ್ತಿಗೆದು. ಹಾ, ನಿನ್ನ ಹೆಸರು ಹೇಗೆ? ಹಾ, ನಂದನ ಕಶ್ಯಪ್. ಬಾಯ್. ಇವನು ನನ್ನ ಸೋದರಳಿಯ, ನಮ್ಮ ಮನೆಯ ಫಸ್ಟ್ ಮೊಮ್ಮಗ. ಸಣ್ಣ ಮಗುವಿನ ಫೀಲ್, ಮಗು ಹೇಗೆಲ್ಲ ಹಠ ಮಾಡ್ತದೆ, ಯಾವ ಥರ ಎಲ್ಲ ಮುದ್ದು ಮಾಡಿಸ್ಕೊಳ್ತದೆ ಅಂತ ಫಸ್ಟ್ ಎಕ್ಸ್ಪೀರಿಯನ್ಸ್ ಕೊಟ್ಟದ್ದು ಇವನು ನಮಗೆ ಅಲ್ಲ. ಇನ್ನು ಎಷ್ಟನೇ ಕ್ಲಾಸ್ ನಂದನ? LKG. ಹಾಂ, LKGಗೆ ಹೋಗೋದು ಅವನು. ಇಷ್ಟು ದಿವಸ ಶಿಶು ಮಂದಿರಕ್ಕೆ ಹೋದದ್ದಲ್ಲ. ಎಲ್ಲಿ ಶಿಶು ಮಂದಿರಕ್ಕೆ ಹೋದ? ಹಾಂ, ಇದು ಹೊರಗಿದ್ದು ಹೇಳಕ್ಕಷ್ಟೆ. ಎಲ್ಲಿಗೆ ಹೋದ್ದು ಮಗ? ಹಾಂ, ಬೆಳ್ಳಾರಿಗೆ. ಇನ್ನು ಎಲ್ಲಿ ಒಪ್ಪದು?
Pragathi.
Pragathi, very good, high five. Yes. ಈಗ ಅಳಿಯನ ಭಾವ ಎಲ್ಲಿ ಹೋಯ್ದ?
ಹಾ, ಡಾಕ್ಟ್ರ್ ಹತ್ರ. ಎಂತ ಇದು ಬಾವಂಗೆ? ಹಾ, ಜ್ವರ ಬಂದಿದೆ ಅವನ ಸೋದರ ಭಾವನಿಗೆ. ಸೆಕೆಗೆ ಜ್ವರ ಎಲ್ಲ ತಡಿಲಿಕ್ಕೆ ಆಗ್ತಾ ಇಲ್ಲ, ಶೀತ ಎಲ್ಲರೂ ಸಹ ಸಾಕ್ತಾ ಇದ್ದೇವೆ ನಾವು ಮನೆಯಲ್ಲಿ. ಇವನಿಗೆ ಆಗಿ ಬಿಟ್ಟದ್ದಷ್ಟೇ. ಈಗ ಅವನು ಸಾಕ್ತಾ ಇದ್ದಾನೆ. ಅವನನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋದದ್ದು. ಇನ್ನು ನಾಳೆ ಮತ್ತೆ ಜೋರಾದರೆ ಕಷ್ಟ, ಬೇಡ ಇವತ್ತೇ ಕರ್ಕೊಂಡು ಹೋಗುವ ಅಂತೇಳಿ ಕರ್ಕೊಂಡು ಹೋದ್ದು. ಸೊ ಇವನಿಗೀಗ ಭಾವ ಇಲ್ಲದೆ ಉದಾಸೀನ ಆಗ್ತಾ ಉಂಟು ಅಲ್ಲ? ಆಟ ಆಡಲಿಕ್ಕೆ ಜನ ಇಲ್ಲ ಅವನಿಗೆ, ಬೊಬ್ಬೆ ಹಿಡಿಲಿಕ್ಕೆ ಜನ ಇಲ್ಲ ಅಲ್ಲ? ಭಾವ ಇದ್ರೆ ಎಂತ ಮಾಡೋದು? ಆಟ ಆಡೋದು. ಭಾವ ಇದ್ರೆ ಆಟ ಆಡೋದು. ಇವರು ಸರಸ್ವತಿ ಅಂತ, ನಮ್ಮ ಮನೇಲಿ ಸಾಧಾರಣ 40 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ.
ಎಂಕ್ಲೆಗ್ ಬಾಕ್ಲೆಟ್ಟ ಸೋಪಣ ಉಂಡು, ಆ ಸೋಪಣ ಮಲ್ಪುನು.
ಆಯ್ತಂದು.
ಸುರುಟ್ನ ಪಣ್ಣನು ಫಲ ಫಲ ಎಣ್ಣೆ. ಐನಿಗೆ ಕೊರ್ಪೆ ಒಂದು ಪನ್ಪುನೆ ಪಲಿ ಐಕ್ ಅವು ಎಂಕ್ ದಾಲ ಬೋಡ್ಚಿ, ಅವು ಇಕ್ ದಾಲ ಬುಡ್ಜಿ. ಐಕ್ ಅಕೇರಿ ಪನ್ಪಣ ಸುರುಟ್ನ ಪಣ್ಣನು ನಿನ್ನ ಮಗು ದಾಲ ಧರ್ಮ ದಾಲ ಅಂಚ ಅವು ತಾರ ಕೊರೆಂಡು ಉಲಾಯಿ.
ಅವು ಮದಿಮೆ ಉಲೈ ಪೊಗ್ಗುನಾಗ ಕನ್ಪುನ. ಅದು ಪಾತೆರಗ ಪನ್ಪೆರವ ಬಾಗಿಲು ಉಂಟು ಬಾಗಿಲು ತಡಪುನ ಅಂದ್ ಬನ್ನಾಗ ಎನ್ನ ಮಗ ಹುಟ್ಟಿರ ನಿನ್ನ ಮಗಳ ಕೊಡ್ತಾ ಹೇಳ, ಹಂಗಾರೆ ಮಾತ್ರ ಅವಳು.
ಕರಡಿಗೆ ದನ ಎಮ್ಮೆ ಕೊಡ್ತೇನೆ ಮಾತ ಉಂಟು. ಹೆಸರು ಹೆಸರಿಲ್ಲ. ಪನ್ಪುನೆ ನಿನ್ನ ಮಗನಿಗೆ ಹುಟ್ಟಿದ ನನ್ನ ಮಗಳನ್ನು ಕೊಡ್ತೇನೆ ನಿನಗೆ, ಬಾಗಿಲು ಬಿಡುದು ಅನ್ಕೊಂಡು ಬಾಗಿಲು ಬಿಡ್ತೇನೆ. ಬಾಗಿಲು ಬಾಗಿಲು ಇಷ್ಟೇ ಏನು ಮಾಡ್ತೀವಿ ಗೋಡ ಅಂತೀವಿ ಏನಾದ್ರು ಹೇಳ್ತೀವಿ ಬೇರೆ ಬೇರೆ ಮಾತಾಡ್ಕೊಂಡು ಏನಾದ್ರು ಹೇಳ್ತೀವಿ.
ಹೋಮಕ್ಕಿರುವ ಐಟಮ್ಸ್ ಎಲ್ಲ ಇಲ್ಲಿ ಮಾವ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ ನಮ್ಮ ಮನೆ ಇಲ್ಲಿಷ್ಟು ಚಪ್ಪರ ಹಾಕಿ ಆಗಿದೆ, ಫುಲ್ ರೆಡಿ ನಾಳೆಗೆ. ಅವಳೊಂದು ಗೌಜಿ ಮಾಡದಿದ್ರೆ ಸಾಕು. ನಾನು ವಿಡಿಯೋ ಮಾಡೋದನ್ನು ನೋಡಿ ನೋಡಿ ನನ್ನ ಮಗ ಒಳಗಿಂದ ಸೈಕಲ್ ತಗೊಂಡು ಬರ್ತಿದ್ದಾನೆ. ಎಂಥದ್ದು? ಇಳಿಸು ಇಳಿಸು. ಎಸ್, ನೋಡಿ ನಮ್ಮ ಜ್ವರದ ಹುಡುಗ ದೂರ ಹೋದಾಗ ಬಬ್ಬಿಂಗೆ. ಬಬ್ಬು ಅಂದರೆ ಮದ್ದು, ನಾವು ಹವ್ಯಕದಲ್ಲಿ ಬಬ್ಬು ಅಂತ ಹೇಳುದು. ಯಾರ ಹತ್ರ ಹೋದ್ದು? ಎಂತ ಹೇಳಿದ್ರು ಡಾಕ್ಟ್ರು?
ಸ್ವಲ್ಪ ಜೋರು ಹೇಳು, ಕೇಳುದಿಲ್ಲ.
ಚೂರು ಬೇನೆ ಇಲ್ಲ, ಮತ್ತೆ ಶೀತ ಇಲ್ಲ, ಮತ್ತೆ ಜ್ವರ ಇಲ್ಲ ಹೇಳಿದವು.
ಇಲ್ಲ ಅಂತ ಹೇಳಿದ್ರ, ಉಂಟು ಅಂತ ಹೇಳಿದ್ರ?
ಹ್ಮ್, ಹೇಳಿದವು.
ಎಂತಾಳಿ ಎಂತಾಳಿ? ಹೇಳು ಹೇಳು.
ಉಂಟು ಹೇಳಿದವು.
ಜ್ವರ ಉಂಟು ಹೇಳಿದ್ವಾ? ಮತ್ತೆ?
ಮತ್ತೆ ಇನ್ನು
ಛೀ,
ಇನ್ನಿದ್ದು ಹೇಳಿದ್ದು ಬೇನೆ ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ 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 ಇಲ್ಲಿ.
ಅಲ್ಲೆಲ್ಲ ಎಂತದ್ದು?
ಬೇನೆ ಇದ್ದ ನೋಡಿದ್ದು.
ಹಾ, ಇಲ್ಲ ಅಂತ ಹೇಳಿದ್ಯಾ? ಸರಿ, ಈಗ ನೀನೆಂತ ಮಾಡ್ಲಿಕ್ಕೆ ಬಂದದ್ದು?
ಸೈಕಲ್.
ಆ? ಎಂತಕ್ಕೆ? ಬಾವ ಬಾಳು.
ಬಾಬಾ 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 ಬಾಬಾ.
ಅವನ ಬೊಬ್ಬೆಗೆ ಅವನು ಬಂದ ನೋಡಿ. ಬಾ, ಆಟ ಆಡ್ಲ ಬಾ. ಸೈಕಲ್ ಆಟ. ನೋಡಿ, ಅವರೆಲ್ಲ ಈಗ ಸೈಕಲ್ ಆಟ ಆಡೋದು ಅಂದರೆ ಅವರಿಗೆ ಫೆಸಿಲಿಟಿ ಎಲ್ಲ ಕೂಡ ಉಂಟು. ಆದರೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ವಾವ್, ಎಷ್ಟು ಮೆಮೊರೀಸ್ ಉಂಟು. ಈ ಥರ ಕಾರ್ಯಕ್ರಮ ಇದ್ದರೆ ಈ ಥರ ಚಪ್ಪರದಡಿಯಲ್ಲಿ ಸುಮಾರು ಕಂಬಗಳಿರ್ತದಲ್ಲ, ನಾವೆಲ್ಲ ಕಸಿನ್ ಸೇರಿ ಕಂಬಾಟ ಆಟ ಆಡ್ತಿದ್ದೆವು. ಕಂಬಕ್ಕಿಂತ ಹೆಚ್ಚು ನಾವು ಮಕ್ಕಳೇ ಇರ್ತಿದ್ದೆವು, ಅದಕ್ಕೆ ಜಗಳ ಆಡ್ತಿದ್ದೆವು. ಆ ಮೆಮೊರೀಸನ್ನೆಲ್ಲ ಉಂಟಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಎಂಜಾಯ್ಮೆಂಟ್ ಎಲ್ಲ ಈಗಿನ ಮಕ್ಕಳಿಗಿಲ್ಲ. ನೋಡಿ, ಎಲ್ಲ ಸೈಕಲ್ ಉಂಟು. ಈವನ್ ನಾವು ಲೂಡೋ, ಚೆಸ್ ಎಲ್ಲ ಬೋರ್ಡ್ ಇಟ್ಕೊಂಡು ಆಟ ಆಡ್ತೇವೆ. ಆದರೆ ಈಗ ನೋಡಿ, ಮೊಬೈಲಲ್ಲೇ ಚೆಸ್, ಲೂಡೋ ಎಲ್ಲ ಆಟ ಆಡಲಿಕ್ಕೆ ಬಂದಿದೆ. ಎಂಥ ವಿಪರ್ಯಾಸ ಅಲ್ಲ? ಇನ್ನು ಮುಂದಿನ ದಿವಸದಲ್ಲಿ ಕಂಬಾಟ ಅಂತ ಹೇಳಿ ಕಂಬವನ್ನು ಹಿಡಿದು ಗೊಂಬೆ ಹಿಡಿದು ನಾವು ಆಟ ಆಡೋದು ಅಂತ ಹೇಳುವ ಅಪ್ಲಿಕೇಶನ್ ಸಹ ಬರ್ಬೋದು, ಗ್ರಾಮೀಣ ಆಟ ಅಂತ. ನಂಬಬೇಡಿ ನೀವು, ಅಲ್ವಾ? ಎಂತ ಹೇಳ್ತೀರಿ? ಬಂದಿದ್ದಾರೆ ನೋಡಿ ನಾನು ಮಾತಾಡುವಾಗ. ಎಂತ ಮಾಡುದು ಇಬ್ರು?
ಸೈಕಲ್ ಮೆಟ್ಟುದು, ಸೈಕಲ್ ಮೆಟ್ಟುದು.
ಹಾ, ಸೈಕಲ್ ಮೆಟ್ಟೋದು ಕೇಳಿತಲ್ಲ. ಸುಮಾರು ಜನ ನನ್ನಲ್ಲಿ ಕೇಳ್ತಾ ಇದ್ರು, ನಿನ್ನ ಅತ್ತೆ ಯಾರು, ನಿನ್ನ ಅತ್ತೆ ಯಾರು ಅಂತ. ನೋಡಿ, ಇವಳೇ ನನ್ನ ಅತ್ತೆ. ಇವಳು ನನ್ನ ದೊಡ್ಡ ಅತ್ತಿಗೆ, ಹಾಗೆ ಅವಳು ನನ್ನ ಸಣ್ಣ ಅತ್ತಿಗೆ, ಗಂಡನ ದೊಡ್ಡ ತಂಗಿ, ಸಣ್ಣ ತಂಗಿ. ಇದು ನಮ್ಮ ಆಟ ಸಾಮಾನುಗಳ ರಾಶಿ. ಯಾವತ್ತು ಬ್ಯುಸಿ ಪರ್ಸನ್ ಆಯ್ತಾ ನನ್ನ ಅತ್ತೆ. ಇವತ್ತು ಹಿಡಿದು ಕೂರಿಸಿದಾನೆ, ಬನ್ನಿ ಅತ್ತೆ, ನಿಮ್ಮನ್ನು ತೋರಿಸ್ಬೇಕು ಅಂತ. ಎಲ್ರು ನೋಡಿ ನನ್ನ ಅತ್ತೆ. ಅಮ್ಮ ಬರ್ತಿದ್ದಾರೆ. ಆಮೇಲೆ ಕೆಲಸ ಇಲ್ಲದೆ ಕೂತದ್ದು ಅಂತ ಅನ್ಕೊಳ್ಬೇಡಿ. ಫಾರ್ the first time ನನ್ನ ಅತ್ತೆ ಫ್ರೀ ಮಾಡಿಕೊಂಡು ಕೂತಿದ್ದಾರೆ.
ಬಾ ಬಾ ಕೂತ್ಕೋ. For the first time free ಮಾಡಿಕೊಂಡು ಕೂತಿದ್ದಾರೆ. ಸೊ ಹಿಡಿದು ಕೂರಿಸಿದ್ದೇನೆ, ಬನ್ನಿ ಅತ್ತೆ ಮಾತಾಡುವ ಅಂತ ಹೇಳಿ. ಎಲ್ಲರೂ ಒಮ್ಮೆ ಹಾಯ್ ಮಾಡಿ. ಇವರನ್ನು ಗೊತ್ತುಂಟಲ್ಲ, ನಮ್ಮ ಫನ್ನಿ ವಿಡಿಯೋದಲ್ಲೆಲ್ಲ ಇವರನ್ನ ಹೇಳ್ಕೊಳ್ತಾ ಇರ್ತೇವೆ, ನನ್ನ ಅಮ್ಮ. ಹಾಗೆ ಇದು ನನ್ನ ಫ್ಯಾಮಿಲಿ ಮೆಂಬರ್ಸ್. ಯಾವುದೇ ಫಂಕ್ಷನ್ ಇರಲಿ, ಕ್ರಿಕೆಟ್ ಮ್ಯಾಚ್ ಇದ್ರೆ ಗಂಡಸರು ಬಿಡುದಿಲ್ಲ ನೋಡಿ, ಎಲ್ಲ ಸೆಕ್ಷನ್ ಇಲ್ಲೇ ಉಂಟು ಕೂತ್ಕೊಂಡು. ವ್ಲಾಗ್ ವ್ಲಾಗ್ ಇದು. ಇವರು ನನ್ನ ಗಂಡನ ದೊಡ್ಡ ತಂಗಿಯ ಗಂಡ, ಹಾಗೆ ಸಣ್ಣ ತಂಗಿಯ ಗಂಡ. ಅವರೆಲ್ಲ ಗೊತ್ತುಂಟಲ್ಲ, ನನ್ನ ಅಪ್ಪ, ತಮ್ಮ, ಇವರನ್ನೆಲ್ಲ ನೀವು ನೋಡಲಿಲ್ಲಲ್ಲ, ಸೊ ನಿಮಗೆಲ್ಲ ಪರಿಚಯ ಮಾಡಿಸ್ತಾ ಇದ್ದೇನೆ. ಹಾಗೆ ಇವರು ನಮ್ಮ machimale ಮನೆಯ ಹಿರಿ ತಲೆಗೆ ಇರುವವರಲ್ಲಿ ಗೌರಿ ಅಮ್ಮ ಅಂತೇಳಿ ನನ್ನ ಗಂಡನ ಮನೆ ಅಜ್ಜಿ. ಇವರು ನನ್ನ ಮನೆ ಅಜ್ಜಿ, ಅಲ್ಲಿ ನನ್ನ ತಾಯಿ ಮನೆ ಅಜ್ಜಿ ಸಾವಿತ್ರಿ ಅಮ್ಮ ಅಂತ ಹೇಳಿ. ನಾಳೆ ಫಂಕ್ಷನಿಗೆ ಸ್ವೀಟ್ ಸಾಟು ಸಾಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಇವರು ನನ್ನ ಮಾವ. ನಮ್ಮನೇಲಿ ಯಾವುದೇ ಫಂಕ್ಷನ್ ಇದ್ದರೂ ಇವರೇ ಕಾಯಮ್ಮಾಗಿ ಅಡಿಗೆಗೆ ಬರೋದು. ಅವರಿಲ್ಲಿ ಸಾಟ್ ಪ್ರಿಪೇರ್ ಮಾಡ್ತಿದ್ದಾರೆ. ಮುಂಚಿನ ದಿವಸವೇ ಬಂದು ರೆಡಿ ಮಾಡಿಟ್ಕೊಂಡ್ರೆ ಈಸಿ ಆಗ್ತದಲ್ಲ. ಸೊ ಇಲ್ಲಿ ಸಾಟು ಮಾಡ್ತಿದ್ದಾರೆ. ನನ್ನ ಮಗ ಬಂದು ಇಲ್ಲಿ ನಿಂತಿದ್ದಾನೆ ನೋಡಿ, ಅವನಿಗೆ ಆಲ್ರೆಡಿ ಒಂದು ಸಾಟು ತಿಂದಾಗಿತ್ತು, ಮತ್ತು ಕೂಡ ಸಿಗ್ಬೋದಾ ಅಂತ ಬಂದು ನಿಂತುಕೊಂಡಿದ್ದಾನೆ ಅವನು. ಇದು ನಮ್ಮ ಮನೆಯ ದೇವರ ಕೋಣೆ. ಸುಮಾರು ವಸ್ತುಗಳೆಲ್ಲ ನಿಮಗಿಲ್ಲಿ ಕಾಣ್ತಾ ಇರಬಹುದು. ನಾಳಿನ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಪರಿಕರ್ಮಿಯವರು ಬಂದು ಇವತ್ತು ರಾತ್ರಿಯೇ ಎಲ್ಲ ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಇದೆಲ್ಲ ನೋಡಿ, ನಾಳೆ ನಮಗೊಂದು ಸುಮಾರು 5 ಜನ ಭಟ್ರುಗಳು ಬರಲಿಕ್ಕಿದ್ದಾರೆ ಕಾರ್ಯಕ್ರಮಕ್ಕೆ. ದೊಡ್ಡ ಹೋಮ ಪಂಚಮಾರಿಷ್ಟ ಅಂತ ಹೇಳಿದರೆ ಅದಕ್ಕೆ ಬೇಕಾಗಿ ಎಲ್ಲವನ್ನ ಇಲ್ಲಿ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ. ಸುಲಭ ಆಗ್ತದಲ್ಲ ಅಂತ ಹೇಳಿ. ಕಿರ್ಶಿ ಕೂಡ ಉಂಟು, ಯಾಕೆ ಅಂತ ನೀವು ನಾಳಿನ ವ್ಲಾಗಲ್ಲಿ ನೋಡಬಹುದು. ಹಾಗೆ ಅದೆಲ್ಲ ಪ್ರಿಪರೇಷನ್ ಆದ ನಂತರ ನಾವಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇವೆ ಅಷ್ಟೇ. ನನ್ನ ತಾಯಿ ಮನೆಯಿಂದ ಹಾಗೆ ನನ್ನ ಅತ್ತಿಗೆಯವರಿಬ್ಬರು ಮುಂಚಿನ ದಿವಸಕ್ಕೆ ಬಂದಿದ್ದರು. ಮನೇಲಿ ಏನಾದ್ರು ಫಂಕ್ಷನ್ ಅಂತ ಹೇಳಿದ್ರೆ ಹಾಗೆಲ್ಲ ಖುಷಿ, ಎಲ್ಲರೂ ಬಂದು ಸೇರಿ ಒಮ್ಮೆ ಗೌಜಿ ಮಾಡಿ ಹೋಗ್ತಾರೆ. ಹೋಗುವಾಗ ಮಾತ್ರ ಮುಗ್ದಾಗೊಮ್ಮೆ ಬೇಜಾರು. ಸೊ ಇಲ್ಲೆಲ್ಲ ಪ್ರಿಪ್ರೇಷನ್ ಆಗಿ ಊಟ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಹಾಗೆ ಊಟ ಎಲ್ಲ ಆದ ನಂತರ ಇದು ನೋಡಿ, ಎಲ್ಲ ಈ ಥರ ಸೆಟ್ ಮಾಡಿ ಇಟ್ಟಿದ್ದೇವೆ. ನಾಳೆನ ಅಡಿಗೆ ಮಾಡಲಿಕ್ಕೆ, ಅಡಿಗೆ ಮಾಡಲಿಕ್ಕಿರುವಂಥ ಜಾಗ ಇದು. ಇದೆಲ್ಲ ಎಂತ ಮಗ?
ನಾಳೆ ಬಾಸಕ್ಕೆ.
ಹಾ, ಹೋಮಕ್ಕೆ.
ತೆಗೆಡದು ಮಡಗಲ್ಲಿ, ಹೋಮಕ್ಕೆ ಅದು.
ಇದೆಂತಕ್ಕೆ?
ಅದುದೇ ಹೋಮಕ್ಕೆ.
ಇಲ್ಲೆಲ್ಲ ಮಾಡ್ತಾವ.
ಎಂತ ಹಾಕಿದ್ದ ಮಗಲ್ಲೆಲ್ಲ?
ಗುಂಡಿಗೆ ಮಣ್ಣು.
ಹೊಯ್ಗೆ.
ಹೊಯ್ಗೆ.
ಹಾ.
ಮೇಲಂಗೆ ಕಲ್ಲು.
ಮೇಲೆ ಕಲ್ಲು.
ಇದೆಂತರ?
ಇಟ್ಟಿಗೆ.
ಎಂತಕ್ಕೆ?
ಕೆಂಪು.
ಎಂತ ಕೆಂಪು? ಎಂತಕ್ಕೆ?
ಹೋಮಕ್ಕೆ. ಮೇಜೆಲ್ಲಿದ್ದು ಮಗ?
ಮೇಜು.
ಮೇಜಾ? ಎಂತಕ್ಕೆ ಅದು?
ಉಂಬಲೆ.
ಊಟಕ್ಕೆ.
ಊಟಕ್ಕೆ.
ಹಾಂ, ಉಂಬಲೆ ನಮ್ಮ ಹವ್ಯಕ ವರ್ಡ್, ಆಯಿತಾ? ಮತ್ತೆ ಚಯರೆಲ್ಲ ಎಲ್ಲಿ? ಚಯರ್ ಎಂತಕ್ಕೆ? ಊಟಕ್ಕೆ ಕೂತ್ಕೊಳ್ಳಿಕ್ಕೆ. ಹೇಗುಂಟು ಮ್ಯಾಚ್?
ಚೂರು ಭಯಂಕರ ಎಲ್ಲ, ವಿಕೆಟ್ ಹೋಗ್ತಾ ಉಂಟು ದಡಬಡ ದಡಬಡ.
ಶೋಚನೀಯ ಸ್ಥಿತಿಯ.
ನಾವು ರನ್ ರೇಟ್ ಮೇಲೆ ಹೋಗ್ಲಿ ಅಂತ ಗ್ರಹಿಸಿದ್ದು, ಈಗ ಗೆದ್ರೆ ಸಾಕು ಅಂತ ಆಗಿದೆ.
ಇವರಿಗೆ ನಾಳೆ ನಾಮಕರಣದ ಚಿಂತೆ ಇಲ್ಲ, RCB match ಚಿಂತೆ. ಹೇಗೆ ಮ್ಯಾಚ್ ಎಲ್ಲ ಶೋಚನೀಯ ಸ್ಥಿತಿಯಾ?
ಶೋಚನೀಯ ಸ್ಥಿತಿ.
ಇರಲಿ, ಇವರೆಂತಾರು ಮಾಡ್ಕೊಳ್ಳಿ. RCB cup ನಮ್ದೇ ಅಂತ ಹೇಳುದು ಮಾತ್ರ ನಮ್ಮ ಕೆಲಸ. ಅವ್ರು ಕಪ್ ಕೊಡ್ತಾರಂತ ಗೊತ್ತಿಲ್ಲ. ಚೆಮ್ಮಂತೂ ಕೊಡ್ತಾರೆ ಪ್ರತಿ ವರ್ಷ. ಇರಲಿ. ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವ್ಲಾಗಲ್ಲಿ, ನಾಮಕರಣದ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ಜೈ RCB.
<laughs>